Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಸಂಜೆ ಲಾಗ್ ಸ್ಟಾರ್ಟ್ ಮಾಡಿ ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ರೀಸನ್ ಏನಂದ್ರೆ, ಇಬ್ಬರು ಮಕ್ಕಳನ್ನ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಿತ್ತು. ಹೋಗೋದ್ರಲ್ಲೇನ ಇಡೀ ದಿನ ಆಗೋಯ್ತು. ನಂದು ಸ್ವಲ್ಪ ಇಲ್ಲ ಸ್ವಲ್ಪ ಪೇನ್ ಆಗಿತ್ತು ನೋಡ್ರಿ. ರೈಟ್ ಲೆಗ್ದು ಹಿಂಬಡ ಅಂತಾರಲ್ಲ, ಹಿಂಬಡ ಸ್ವಲ್ಪ ಪೇನ್ ಬರಾಕತ್ತಿತ್ತು. ಒಂದು ಟೂ ಮಂತಿಂದ ಬರಾಕತ್ತಿತ್ತು. ನಮ್ಮ ಮನೆಯವರು ಈ ತಂಪಿಗೆ ಹಂಗಾಗ್ತೈತಳ ಅಂತ ಅನ್ನಕತ್ತಿದ್ರು. ಸ್ವಲ್ಪ ಸ್ವಲ್ಪ ಪೇನ್ ಬರಾಕತ್ತಿತ್ತು. ಕೂತು ಏಳ್ಬೇಕಾದ್ರೆ, ಮಲ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಕಾಲು ಓರ್ಬೇಕಾದ್ರೆ ಫುಲ್ ಪೇನ್ ಬರ್ತಿತ್ತು. ಆಮೇಲೆ ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಆ್ಯಕ್ಟಿವಿಟಿ ಸ್ಟಾರ್ಟ್ ಆದಮೇಲೆ ಮತ್ತೆ ಕಮ್ಮಿ ಆಗ್ತಿತ್ತು. ಇವಾಗ ಕೋಲ್ಡ್ ಇರೋದ್ರಿಂದ ಹಾಗಾಗ್ತೈತೆ ಅಂದರು. ಅದಕ್ಕೆ ನಾನು ತೋರಿಸಿರಲಿಲ್ಲ. ಇತ್ತೀಚೆಗೆ ಒಂದು ಟ್ವೆಂಟಿ ಡೇಸ್ ಆಯಿತು. ಮಲ್ಕೊಂಡು ಎದ್ದ ಮೇಲೆ ಅಷ್ಟಲ್ಲ, ಇಡೀ ದಿನಾನು ಅಡ್ಡಾಡಿದ್ರೂ ನೋಸಾಕತ್ತಿತ್ತು. ಆಮೇಲೆ ಏನು ಕೆಲಸ ಮಾಡಿದರು, ಕೂತ್ರು, ಹಂಗೆ ಅಡ್ಡಾಡ್ತಿದ್ರು ನೋಸಾಕತ್ತಿತ್ತು. ಸ್ವಲ್ಪ ಚೆಕಪ್ ಮಾಡಿಸ್ಬೇಕಂತಿತ್ತು. ಹೋಗ್ಬೇಕು ಹೋಗ್ಬೇಕಂದ್ರೆ ಆಗಿರಲಿಲ್ಲ. ಇವತ್ತು ನಮ್ಮ ಋತ್ವಿಕಂದು ನೋಡ್ರಿ, ಅದು ಕೈ ಫ್ರ್ಯಾಕ್ಚರ್ ಆಗಿತ್ತಲ್ಲ, ಫ್ರ್ಯಾಕ್ಚರ್ ಆಗಿ ಒಂದು ಟೆನ್ ಡೇಸ್ ಆದಮೇಲೆ ಇನ್ನೊಂದು ಸರ್ತಿ ಬಾಂದ್ಕೊಂಡು ಹೋಗ್ರಿ ಅಂತ ಹೇಳಿ ತಕ್ಕನಂತರೂ ಗೊತ್ತೈತೆ ಅಲ್ರಿ, ಪದೇ ಪದೇ ಹೇಳಿರ್ತಾನೆ. ಟಾನ್ಸಿಲ್ಸ್ ಇರೋದ್ರಿಂದ ಒಂದು ಫಿಫ್ಟೀನ್ ಡೇಸ್ಗೆ ಟ್ವೆಂಟಿ ಡೇಸ್ ಅನ್ನೋದ್ರಾಗ ಒಂದು ಸರ್ತಿ ಜ್ವರ ಬಂದೇ ಬಿಟ್ಟಿರ್ತಾವೆ ಅವಾಗ. ಅವನಿಗೂ ನಿನ್ನೆ ಸ್ಕೂಲ್ ಒಳಗನ ಜ್ವರ ಬಂದಿದ್ದು. ಸ್ಕೂಲ್ ಬಿಡು ಅಷ್ಟರಲ್ಲಿ ಅಂದ್ರೆ ಫುಲ್ ಅಳ್ಕೋತ ತಲೆ ನೋವು ಸಾಕತೈತೆ ಅಂತ ಹೇಳಿ ಬಂದಿದ್ದ. ಮನೆಯಲ್ಲೇ ಸಿರಪ್ ಇತ್ತು, ಹಾಕಿದೆ. ಹಾಕಿದ ತಕ್ಷಣ ಸ್ವಲ್ಪ ಕಡಿಮೆ ಆಯಿತು. ಕಡಿಮೆ ಆಗ್ಬೋದಳು, ಇವಾಗೇ ನಾವು ಕಫಾನೂ ಇಲ್ಲ, ಕೆಮ್ಮ ನೆಗಡಿ ಏನೂ ಇಲ್ಲ, ಆಟೋಮೆಟಿಕ್ಲಿ ಜ್ವರ ಬಂದವು, ಸಿರಪ್ ಹಾಕಿದ್ರೆ ಕಡಿಮೆ ಆಗ್ಬೋದು ಅಂಥೇಳಿ ಹಾಸ್ಪಿಟಲ್ ಕರ್ಕೊಂಡು ಹೋಗಲಿಲ್ಲ. ಆದ್ರೆ ನೈಟ್ ಒಂದು ಗಂಟೆವರೆಗೂ ಜ್ವರ ಕಡಿಮೆ. ಅದು ಒಂದು ಗಂಟೆ ಆದಮೇಲೆ ಮಾರ್ನಿಂಗ್ವರೆಗೂ ಜ್ವರ ಕಡಿಮೆ ಆಗಲೇ ಇಲ್ಲ. ಹಾಗಾಗಿ ಮಾರ್ನಿಂಗ್ ಅವ ಏನೂ ತಿನ್ನಲಿಲ್ಲ. ಅವನಿಗೂ ಹಾಸ್ಪಿಟಲ್ಗೆ ಒಯ್ಬೇಕಾಯಿತು. ಹೀಗಾಗಿ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಸಪ್ತಕ್ಕನ ಕರ್ಕೊಂಡೋಗಿ ಅವನಿಗೆ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಬರೋ ಅಷ್ಟರಲ್ಲಿ ಅಂದ್ರೆ ಹನ್ನೆರಡುವರೆ ಆಗಿತ್ತು. ಹನ್ನೆರಡುವರೆಗೆ ಬಂದ ಊಟ ಮಾಡಿಸ್ಬೇಕಂದ್ರೆ ಅವ್ನಿಗೆ ಜ್ವರ ಕಮ್ಮಿನೇ ಆಗಿರಲಿಲ್ಲ, ಊಟ ಕೂಡ ಮಾಡಲಿಲ್ಲ. ಒಂದು ನಾವು ಪದ್ರಿನ ಚಪಾತಿ ಮಾಡ್ತೀವಿ, ಒಂದು ಪದ್ರೊಳಗೆ ಅರ್ಧ ತಿಂದ. ಅಷ್ಟ ತಿಂದು ಔಷಧ ಕುಡಿದು ಫುಲ್ ಸುಸ್ತಾಗಿತ್ತು ಅವ್ನು. ಹಾಸ್ಪಿಟಲ್ ಒಳಗೆ ಕುಂತು ಬಂದು ನೈಟ್ ನಿದ್ದೆ ಕೂಡ ಆಗಿರಲಿಲ್ಲ, ಮಲ್ಕೊಂಬಿಟ್ಟ. ಇನ್ನು ಅವನು ಮಲಗಿಸಿ ಋತ್ವಿಕನ ಹೆಂಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು ಅಂಥೇಳಿ ಚಿಂತೆ. ಇವನು ಕರ್ಕೊಂಡು ಹೋಗ್ಬೇಕು ಸಪ್ತಕನಂದ್ರೆ ಫುಲ್ ಜ್ವರ ಅದಾವು. ಆಮೇಲೆ ಫುಲ್ ಟಯರ್ಡ್ ಕೂಡ ಆಗಿದ್ದ, ನಿದ್ದೆ ಬರಾಕತ್ತಿತ್ತು ಅವಾಗ. ಇನ್ನೇನು ಮಾಡಬೇಕಪ್ಪ ಅನ್ನೋ ಅಷ್ಟರಲ್ಲೇ ನಮ್ಮ ಮನೆಯವರು ಊಟಕ್ಕೆ ಬಂದರು. ಊಟಕ್ಕೆ ಬಂದ ತಕ್ಷಣ ನಾನು ಊಟ ಮಾಡಿಕೊಂಡು ಸ್ವಲ್ಪ ಅವನ ಜೊತೆ ಕೂಡ್ತನು, ನೀನು ಹೋಗಿ ತೋರಿಸ್ಕೊಂಬ ಅಂದರು. ಋತ್ವಿಕ ಸ್ಕೂಲಿಗೆ ಹೋಗಿದ್ದ. ಅವನಂತೂ ಒಟ್ಟು ಸ್ಕೂಲ್ ಬಿಡಾಕತ್ತಿಲ್ಲ, ಸ್ಕೂಲಿಗೆ ಹೋಗಿರ್ತಾನು. ಮತ್ತು ಸ್ಕೂಲಿಗೆ ಹೋಗಿ ಸ್ಕೂಲಿಂದನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಅವನದು ಕೈ ಸ್ವಲ್ಪ ಚೆಕಪ್ ಮಾಡಿಸಿದ್ವಿ. ಕೈ ಅಂತೂ ಇನ್ನೂ ಫುಲ್ ಪೇನ್ ಐತಿ. ಇಷ್ಟು ಇಷ್ಟ ಇಷ್ಟು ಡಾಕ್ಟ್ರ್ ಒತ್ತಿ ನೋಡಿದ್ರೆ ಇದು ಫುಲ್ ನೋಯಾಕಾಯ್ತು. ಆಮೇಲೆ ಬೆಲ್ಟ್ ಬಿಚ್ಚಿ ಇದೆಲ್ಲ ಮೂಮೆಂಟ್ಸ್ ಆಕೈತಿ ಇಲ್ಲಿ ನೋಡಿದರು, ಜಾಸ್ತಿ ಮೂಮೆಂಟ್ಸ್ ಆಗಲಿಲ್ಲ. ಡಾಕ್ಟ್ರು ಮೂಮೆಂಟ್ ಮಾಡು ಮಾಡು ಅಂಥೇಳಿ ಅವನ ಕಡೆ ಪ್ರೆಷರ್ ಹಾಕಿ ಮಾಡಿಸಿದಾಗ ಸ್ವಲ್ಪ ಈ ಥರ ಹೀಗೆ ಹೀಗೆ ಆಯಿತು.
ಕೊಳ್ಳಾನ ಪಟ್ಟಿ ಅಷ್ಟು ತೆಗೆದು ಇನ್ನೂ ಇದು ಪಟ್ಟಿ ಇರಲಿ, ಇನ್ನೂ ಜಾಸ್ತಿ ಪೇನ್ ಐತೆ ಅದು, ಮತ್ತೊಂದು ವಾರ ಬಿಟ್ಟು ಬಂದು ಭೇಟಿಯಾಗಿ ಹೋಗಂತ ಹೇಳಿದರು. ಈ ರೀತಿ ಆಯ್ತು ನೋಡ್ರಿ. ಮಾರ್ನಿಂಗಿಂದ ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ. ಹೋಗುವಾಗ ಅದು ಮಾಡ್ಬೇಕಂತ ಮಾಡಿದ್ದೆ. ಇದೇ ಟೆನ್ಷನಲ್ಲಿ ಎಲ್ಲಿ ಲಾಗ್ ಹೋಗಪ್ಪ ಅನಿಸ್ಬಿಡ್ತು. ಮಕ್ಕಳಿಗೆ ಆರಾಮಿರಲಿಲ್ಲ ಅಂದ್ರೆ ಯಾವುದೇ ಲಾಗ್ ಬೇಡ, ಏನೂ ಬೇಡ ಅಂತ ಅನಿಸ್ಬಿಡ್ತೈತಿ. ಇನ್ನು ನಂದು ಹೀಲ್ ಪ್ರಾಬ್ಲಮ್ ನೋಡ್ರಿ, ಇದು ನಿಮಗೂ ಕೂಡ ಹೆಲ್ಪ್ ಆಗ್ಬೋದು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಟೂ ಮಂತ್ಸಿಂದ ಪೇನ್ ಆಗಾಕತ್ರ ನಾನು ನಿಮ್ಗೆ ಹೇಳ್ಕೊಂಡೇ ಇರಲಿಲ್ಲ, ಬಟ್ ನಿಮಗೂ ಹೆಲ್ಪ್ ಆಗ್ಬೋದು. ಅಂದ್ರೆ ಡಾಕ್ಟ್ರ್ ನಾನು ಡಿಟೇಲಾಗಿ ಕೇಳ್ಕೊಂಡು ಬಂದೆ, ಅವ್ರು ಹೇಳಿದ ಒಪಿನಿಯನ್ನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಮಾಡೀನಿ. ಈಗ ಹಿಂಬಡ ಪೇನ್ ಬರ್ತಾವಲ್ರಿ, ಪೇನ್ ಬಂದಾಗ ಅದು ಒಬ್ಬೊಬ್ಬರಿಗೆ ಆಗ್ತೈತೆ ಅಂತ, ಅದಕ್ಕೆ ರೀಸನ್ ಏನೂ ಇಲ್ಲ ಅಂತ. ಏನೋ ಪೆಟ್ಟಾದ್ರೆ, ಗಾಯ ಆದ್ರೆ ಅಥವಾ ಮೊಣಕಾಲು ನೋವಿದ್ರೆ, ನಾನೇನು ತಿಳ್ಕೊಂಡಿದ್ದೆ, ಮೊಣಕಾಲಲ್ಲಿ ನಂದು ಎ ಸಿ ಎಲ್ ಲಿಗ್ಮೆಂಟ್ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತಲ್ಲ, ಅದಕ್ಕೋಸ್ಕರ ಅದು ಪ್ರೆಷರ್ ಹಾಕಿ ಹಾಕಿ ಹಿಂಬಡಿ ಏನಾದರೂ ನೋವು ಬರಾಕತ್ತಿರ್ಬೇಕು ಅದು ನನಗೆ ಅಂದ್ಕೊಂಡಿದ್ದೆ. ಡಾಕ್ಟ್ರಿಗೆ ಕೇಳಿದೆ, ಅದರಿಂದ ಏನಾದರೂ ಇದಕ್ಕೆ ಎಫೆಕ್ಟ್ ಆಗಾಕ್ತೈತೇನ್ರಿ ಅಂಥೇಳಿ. ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ನಿಮಗೆ A C L ligament cut ಆಗ್ಯದ ಅಂಥೇಳಿ ನೀವು ಅದನ್ನು ಇದಕ್ಕೆ ಹೋಲಿಕೆ ಮಾಡ್ಕೋಬೇಡ್ರಿ ಅಂತ ಹೇಳಿದ್ರು. ಮತ್ತು ಈ ಥರ ಪೇನ್ ಬರಲಿಕ್ಕೆ ರೀಸನ್ ಏನು ರೀ ಅಂತ ಕೇಳಿದೆ. ನಾನು ಯಾವುದೇ ಥರ ಪೆಟ್ಟು ಮಾಡ್ಕೊಂಡಿರಲಿಲ್ಲ. ಅವ್ರು ಹೇಳಿದರು, ಇಲ್ಲ, ಇದು ಹಿಂಬಡ ನೋವಿಗೆ ಯಾವುದೇ ಥರ ರೀಸನ್ ಇಲ್ಲ, ಅದು ಯಾರಿಗೆ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಬರ್ಬೋದು, ಅದೊಂದು ದೊಡ್ಡ ಇದೂ ಅಲ್ಲ, ಆ ಥರ ಸೀರಿಯಸ್ ಆಗಿನೂ ತಿಳ್ಕೊಬೇಡ್ರಿ. ಬಟ್ ನಿಮಗೆ ಅದು ಪೇನ್ ಆಗ್ತಿರ್ತೈತಿ, ಅದಕ್ಕೆ ಸಾಫ್ಟನು ಸ್ಲೀಪರ್ ಹಾಕೋಬೇಕು. ಮನೆ ಒಳಗೆ ಹೊರಗಡೆ ಹೋದರೂ ಸಾಫ್ಟ್ ಇರುವಂಥವ ಹಾಕೋಬೇಕು. ಈ ಥರ ನೀವು ಸ್ಲೀಪರ್ ಸಾಫ್ಟಾಗ ಹಾಕ್ಕೊಂಡು ಸ್ವಲ್ಪ ದಿವಸ ಅಡ್ಡಾಡೋದ್ರಿಂದ ಮತ್ತು ತಾನಾಗ ತಾನಾಗೆ ಸ್ವಲ್ಪ ದಿವಸ ಆದಮೇಲೆ ಕಡಿಮೆಯಾಗಿ ಪೂರ್ಣನೂ ಹೋಗ್ತೈತೆ ಅಂತ. ಕೆಲವೊಬ್ಬರಿಗೆ ಹೋಗದೇನೂ ಇರ್ಬೋದಂತ, ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಟ್ರೂ ಅದು ಕಡಿಮೆನೂ ಆಗದೇ ಇರ್ಬೋದು. ಕೆಲವೊಬ್ಬರಿಗೆ ಕಡಿಮೆ ಆಗ್ತಿತ್ತಂದ್ರೆ ಸ್ವಲ್ಪ ದಿವಸ ನಿಧಾನಕ್ಕೆ ತಾನಾಗ ಕಡಿಮೆ ಆಗ್ತೈತೆ ಅಂತ ಹೇಳಿದರು. ಸ್ವಲ್ಪ ಪೇನ್ ರಿಲೇಟೆಡ್ ಟ್ಯಾಬ್ಲೆಟ್ಸ್ ಕೊಟ್ಟರು. ಆಮೇಲೆ ಅವರೇ ಮೆಡಿಕಲ್ ಶಾಪಲ್ಲಿ ಸ್ಲೀಪರ್ ಬರೆದು ಕೊಟ್ಟರು. ಸ್ಲೀಪರ್ ಯಾರಿಗಾದರೂ ಹಿಂಬಡ ಪೇನ್ ಆಗ್ತಿತ್ತಂದ್ರೆ ಭಾಳಷ್ಟು ಸೀರಿಯಸ್ ಆಗಿ ತಿಳ್ಕೊಬೇಡ್ರಿ. ನನ್ನ ಒಪಿನಿಯನ್ ಏನಂದ್ರೆ, ನಾನು ಸರ್ ಜೋಡಿ ಎಲ್ಲ ಮಾತಾಡಿದ್ದು ನೋಡಿದ್ರೆ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋದು ನೀಡಿಲ್ಲ ಅಂತ ಅನಿಸ್ತೈತಿ. ಮೆಡಿಕಲ್ ಶಾಪಲ್ಲೇನ ಸ್ಲೀಪರ್ ಸಿಗ್ತಾವು, ಆ ಸ್ಲೀಪರನ್ನು ನಾವು ಯೂಸ್ ಮಾಡಬೇಕು. ಆದಷ್ಟು ಹಾರ್ಡ್ ಇದ್ದಂಥ ಸ್ಲೀಪರನ್ನು ಯೂಸ್ ಮಾಡಬಾರ್ದು. ಹೊರಗಡೆ ಹೋಗೋಕ್ಕಾಗಲಿ, ವಾಕಿಂಗ್ ಹೋಗೋಕ್ಕಾಗಲಿ, ಇವನ್ ಫಂಕ್ಷನು ಪಾರ್ಟಿ ಇದೆಲ್ಲ ಹೋಗಕ್ಕೆ ಯೂಸ್ ಮಾಡ್ತೀವಲ್ಲ, ಪೇನ್ ಬಂದಾಗ ಒಂದು ಎರಡು ಮೂರು ತಿಂಗಳು ಸಾಫ್ಟಾಗಿರುವಂಥ ಚಪ್ಪಲನ್ನು ಯೂಸ್ ಮಾಡಬೇಕು. ಹೊರಗಡೆ ಆಯಿತು, ಒಳಗಡೆ ಆಯಿತು. ಆಮೇಲೆ ಚಪ್ಪಲ್ ಇಲ್ದ ಬರಿಗಾಲದ ಮೇಲೆ ಪರ್ಸಿ ಮೇಲಾತು, ಹೊರಗಡೆ ಆತು, ರಫ್ ಇದ್ದ ನೆಲದೊಳಗಾತು ಅಡ್ಡಾಡೋ ಹಾಗಿಲ್ಲ. ಈ ಥರ ನಾವು ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ತೈತೆ ಅಂತ ಹೇಳಿದರು. ಒಂದೆರಡು ಎಕ್ಸಸೈಸ್ ಹೇಳ್ಯಾರು. ಅವೆರಡು ಎಕ್ಸಸೈಸು ನಾನು ನೆಕ್ಸ್ಟ್ ವ್ಲಾಗಲ್ಲೇ ಶೇರ್ ಮಾಡ್ಕೋತೀನಿ, ಯಾವ ರೀತಿ ಮಾಡ್ಬೇಕಂತ ನಾನು ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಎಕ್ಸಸೈಸ್ ಮಾಡ್ಕೊಂಡು ಅಷ್ಟು ಟ್ಯಾಬ್ಲೆಟ್ ತೊಗೊಂಡ್ರೆ ಕಡಿಮೆ ಆಗ್ತೈತಿ. ಇನ್ ಕೇಸ್ ಏನಾದರೂ ಕಡಿಮೆ ಆಗದಿದ್ರೆ, ಭಾಳಷ್ಟು ದಿವ್ಸ ಹೀಗೆ ಉಳೀತು, ಪೂರ್ಣ ನಂಗೆ ನಡ್ಯಾಕ ಬರಂಗಿಲ್ಲಪ್ಪ, ಅಷ್ಟೊಂದು ಪೇನ್ ಆಗಾಕತೈತಿ ಅಂತಂದಾಗ ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ರೆ ಅವರು ಅಲ್ಲೇ ಹಿಂಬಡ್ ಒಳಗನ ಹಿಲ್ ಒಳಗನ ಒಂದು ವ್ಯಾಕ್ಸಿನ್ ಕೊಡ್ತಾರಂತ. ಆ ವ್ಯಾಕ್ಸಿನ್ ಕೊಡೋದ್ರಿಂದ ಕಮ್ಮಿ ಆಗ್ತೈತೆ ಅಂತ ಹೇಳಿದರು. ಇದನ್ನು ಯಾಕೆ ಎಷ್ಟು ಸ ಹೇಳ್ಕೊಳಕತ್ತೀನಿ ಅಂತಂದ್ರೆ, ಪಾಪ ನನ್ನ ಥರ ಎಷ್ಟೋ ಜನರಿಗೆ ಆಗ್ತಿರ್ತೈತೆ. ಅವ್ರು ಡಾಕ್ಟ್ರ್ ಹೇಳಿದ್ರು ಇತ್ತೀಚೆಗೆ ಭಾಳಷ್ಟು ಜನರಲ್ಲಿ ಅದು ಕಾಣಿಸ್ಕಾಕತೈತಿ. ಅದಕ್ಕೆ ರೀಸನ್ ಏನೂ ಇಲ್ಲ, ಏನೂ ಪೆಟ್ಟಿಲ್ಲ, ಏನೂ ಆ ಫುಡ್ ತೊಗೊಳೋದ್ರಿಂದ ಏನೂ ಇಲ್ಲ, ಅದು ತಾನಾಗೇನ ಬರ್ತೈತಿ, ತಾನಾಗೇನ ಹೋಗ್ತೈತಿ. ನಾನು ಡಾಕ್ಟ್ರಿಗೆ ಹೇಳೋಕ್ಕಿಂತ ಮೊದ್ಲನ ಅದ್ರ ಲಕ್ಷಣಗಳೆಲ್ಲ ಹೇಳಿಬಿಟ್ರು ಅವರು. ಹೌದ್ರಿ ಅದೇ ಥರ ಆಗ್ತೈತೆ ಅಂತಂದೆ. ರೀಸನ್ ಏನಂತಂದ್ರೆ ಏನೂ ರೀಸನ್ ಇಲ್ಲಮ್ಮ ಅದಕ್ಕೆ. ಕೆಲವೊಬ್ರಿಗೆ ಬರ್ತೈತಿ, ಕೆಲವೊಬ್ರಿಗೆ ಬರಂಗಿಲ್ಲ, ಬಂದ್ರೂ ಕೆಲವೊಬ್ರಿಗೆ ಕಡಿಮೆ ಆಗ್ತೈತಿ, ಕೆಲವೊಬ್ಬರಿಗೆ ಒಬ್ಬರಿಗೆ ಬೇಗ ಕಡಿಮೆ ಆಗಂಗಿಲ್ಲ ಅಂತ ಇಷ್ಟ ಹೇಳಿದರು. ಕೆಲವೊಬ್ರಿಗೆ ಪೇನ್ ಇರ್ತೈತಿಲ್ಲ, ಅವ್ರಿಗೆ ಭಯ ಬೀಳುವಂಥದ್ದೇನಿಲ್ಲ, ಹೆದರಿಕೆ ಮಾಡ್ಕೋಬೇಡ್ರಿ ಅನ್ನೋದಕ್ಕೆ ನಾನು ಹೇಳಾಕ್ತೀನಿ. ನನಗಂತೂ ಫುಲ್ ಹೆದರಿಕೆ ಆಗಾಗ್ತೈತಿ. ಈಗ ಟ್ವೆಂಟಿ ಡೇಸ್ದಿಂದ ಭಾಳಷ್ಟು ನೋಸಾಕತ್ತೈತಲ್ಲ. ನನ್ನ ಮೊಣಕಾಲಲ್ಲಿ ಲಿಗ್ಮೆಂಟ್ ಕಟ್ಟಿರೋದ್ರಿಂದ ಅದ್ರ ಮೇಲೆ ಪ್ರೆಷರ್ ನಾನು ಜಾಸ್ತಿ ಹಾಕೋದಿಲ್ಲಲ್ಲ, ಅದರಿಂದ ಏನಾದರೂ ಹಿಲ್ ಮೇಲೆ ಜಾಸ್ತಿ ಪ್ರೆಷರ್ ಬಿದ್ದು ಅದೇನಾದರೂ ಪೇನ್ ಬರಾಕತೈತೇನೋ ಅಂತ ನಾನು ಈ ಥರ ಯೋಚನೆ ಮಾಡಿದ್ದೆ. ನೀವು ಏನೇನಾದರೂ ಯೋಚನೆ ಮಾಡ್ತಿರ್ತೀರಿ, ಯಾಕೆ ಈ ಥರ ಆಗಾಗ್ತೈತಿ, ನಾನು ಯಾವಾಗ ಏನು ಮಾಡ್ಕೊಂಡೀನಿ, ಯಾವಾಗ ಮುಳ್ಳು ತುಳ್ದಿನೇನ, ಯಾವಾಗ ಮಳೆ ತುಳ್ದಿನೇನ, ಎಲ್ಲಾದರೂ ಒಂದು ಗಾಯ ಆಗಿತ್ತಂದ್ರೆ ಅದಾಗಿತ್ತಲ್ಲ ಅದಕ್ಕೆ ಹಿಂಗೆ ಆಗಾಕತೈತೇನು, ಈ ಥರ ವಿಚಾರ ಮಾಡ್ತಿರ್ತಿರಲ್ಲ, ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಅದನ್ನು ಹೇಳಿದೆ. ಈಗ ಸ್ಲೀಪರ್ ತೋರಿಸ್ತೇನೆ ನೋಡಿರಿ, ಸ್ಲೀಪರ್ ಯಾವ ರೀತಿ ಕೊಟ್ಟಾರಂತೇಳಿ. ಇದು ಸ್ಲೀಪರ್ ಬಾಕ್ಸ್ ನೋಡಿರಿ, ನೋಡ್ಕೊಳ್ರಿ. ನಿಮಗೂ ಯಾರಾಗಾದರೂ ಹಿಂಬಡ್ ಪೇನ್ ಇತ್ತಂದ್ರೆ ಡಾಕ್ಟ್ರ್ ಹತ್ರ ಹೋಗದಿದ್ರೂ ಈ ಥರ ಒಂದು ಫುಟ್ವೇರನ್ನು ತೊಗೊಂಡು ನೀವು ವೇರ್ ಮಾಡೋದ್ರಿಂದ ಕಡಿಮೆ ಆಗ್ಬೋದು. ಡಾಕ್ಟ್ರ್ ಹತ್ರ ಹೋಗ್ಬೇಕಂತೇನಿಲ್ಲ. ಭಾಳಷ್ಟು ಪೇನ್ ಇತ್ತಂದರೆ ಇನ್ನು ಟ್ಯಾಬ್ಲೆಟ್ ಅದು ಬೇಕಪ್ಪ, ನನಗೆ ವ್ಯಾಕ್ಸಿನ್ ಬೇಕಂದ್ರೆ ಅವ್ರ ಹತ್ರನ ಹೋಗ್ಬೋದು. ನಾನಿವಾಗ ಅದು ಸ್ಲೀಪರ ವೇರ್ ಮಾಡೀನಿ, ತೋರಿಸ್ತೀನಿ. ಇದು ನೋಡಿರಿ, ಲೈಟ್ ವೇಟ್ ಫುಟ್ವೇರ್ ಅಂಥೇಳಿ ಮೆಡಿಕಲ್ ಶಾಪಲ್ಲೇ ಕೊಡ್ತಾರೆ. ಇಲ್ಲಿ ನೋಡಿರಿ, ಪ್ಲಸ್ ಸಿಂಬಾಲ್ ಕೂಡ ಐತಿ. ಇವು ಹೊರಗಡೆ ಸಿಗಂಗಿಲ್ಲ, ಸ್ವಲ್ಪ ಕಾಸ್ಟ್ಲಿ ಆಗ್ತಾವೆ. ಒಂದು ಫೋ ನಿಯರ್ ಫೋರ್ ಹಂಡ್ರೆಡ್ ಏನೋ ತೊಗೊಂಡ್ರು. ಹೊರಗಡೆ ಸಾದಾ ಇರ್ತಾವೆ, ನೂರು ಎರಡು ನೂರಕ್ಕೂ ಕೊಡ್ತಾರೆ. ನೀವು ಹೊರಗಡೆ ಅಡ್ಡಾಡ್ಬೇಕಾದ್ರೆ ಆ ಥರ ಸಾದಾ ತೊಗೊಂಡು ಸಾಫ್ಟನ್ನು ಯೂಸ್ ಮಾಡಬೇಕು. ಮನೆಯಲ್ಲಿ ಜಾಸ್ತಿ ಇವನ್ನ ಯೂಸ್ ಮಾಡಂತ ಹೇಳ್ಯಾರ. ಇನ್ನು ವರ್ಕಿಂಗ್ ವುಮೆನ್ ಆಗಿದ್ದರೆ ಜಾಸ್ತಿ ಹೊತ್ತು ನೀವು ಹೊರಗಡೆ ಸ್ಪೆಂಡ್ ಮಾಡೋರಿದ್ರೆ, ಟೈಮನ್ನು ಹೊರಗಡೆ ಜಾಸ್ತಿ ಸ್ಪೆಂಡ್ ಮಾಡ್ತಿರಲಿಲ್ಲ, ಅವರು ಹೊರಗಡೆನ ಇವನ್ನ ಯೂಸ್ ಮಾಡಿರಿ ಅಂತ ಹೇಳಿದ್ರು. ಅವ್ರು ಹೊರಗಡೆನೂ ಇದನ್ನು ಯೂಸ್ ಮಾಡಿರಿ, ಮನೆಯೊಳಗೂ ಇದನ್ನು ಯೂಸ್ ಮಾಡಿರಿ ಅಂತ. ನಾನು ಎಲ್ಲೂ ಹೋಗೋದಿಲ್ಲ ಅಂದ ತಕ್ಷಣ ಇದನ್ನು ಮನೆಯಲ್ಲಿ ಯೂಸ್ ಮಾಡಿರಿ, ನೀವು ಯಾವಾಗಲಾದರೂ ಒಂದು ಸರ್ತಿ ಹೊರಗಡೆ ಹೋಗ್ತಿರ್ತಿಲ್ಲ, ಒಂದು ಜೊತೆ ಸಾದಾ ಸಾಫ್ಟನ್ನು ತೊಗೊಂಡು ಯೂಸ್ ಮಾಡಿರಿ ಅಂತ ಹೇಳಿದರು. ಫ್ರೆಂಡ್ಸ್, ಇಲ್ಲಿ ಅದಾವೆ ನೋಡಿರಿ, ಇವೇ ಸ್ಲೀಪರ್ ಡಾಕ್ಟ್ರ್ ಕೊಟ್ಟಂಥವು. ಈಗ ನಾನು ಮಧ್ಯಾಹ್ನ ಮಧ್ಯಾಹ್ನ ಟ್ರೀಟ್ಮೆಂಟ್ ತೊಗೊಂಡು ಬಂದಾಗಿಂದ ಇವನ್ನ ವೇರ್ ಮಾಡಾಕತ್ತೀನಿ. ಇಲ್ಲಿ ನೋಡ್ತಿರ್ಬೋದು, ಡಿಯೋ ಲೈಟ್ ಅಂತ ಹೇಳಿ.
ಕೊಟ್ಟಾರು. ಇದ್ರ ಮೇಲೆ rate three hundred ninety six ಐತೆ ನೋಡಿರಿ, ನೀವು ಫೋರ್ ಹಂಡ್ರೆಡ್ ಅನ್ಕೋಬೋದು. ಈಗ ಇವು ಮನೆಯಲ್ಲೇನ ಯೂಸ್ ಮಾಡಬೇಕು. ಇನ್ನೊಂದು ನೈಟಿ ನೋಡಿರಿ, ಮೊನ್ನೆ ಹೊಸ ನೈಟಿ ತಂದನಂತ ಹೇಳಿದ್ನಿ, ನಿಮ್ಗೆ ತೋರಿಸಿರ್ಲಿಲ್ಲ. ಈಗ ವೇರ್ ಮಾಡಿದ್ಲೆ ಈ ನೈಟಿ, ಹೊಸ ನೈಟಿನ ನಾನು ಇದನ್ನು ಫಿಟ್ಟಿಂಗ್ ಕೂಡ ಮಾಡ್ಕೊಂಡಿನಿ. ಸ್ವಲ್ಪ ಲೆಂತಿಗೆ ಜಾಸ್ತಿ ಇತ್ತು, ಕಮ್ಮಿ ಕೂಡ ಮಾಡ್ಕೊಂಡಿನಿ. ನೈಟಿ ನೋಡ್ರಿ, ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ನಿಮ್ಗೆ. ನೈಟಿ ಲಾಂಗ್ ಇದ್ದಾಗ ನೀವು ಶಾರ್ಟ್ ಮಾಡ್ತಿರ್ತಿರಲ್ಲ, ಕರೆಕ್ಟಾಗಿ ನಿಮ್ಮ ಮೆಜರ್ಮೆಂಟ್ ತೊಗೊಂಡು ನಿಮ್ಮ ಪಾದಕ್ಕೆ ಟಚ್ ಆಗೋ ಥರನ ಮೆಜರ್ಮೆಂಟ್ ತೊಗೊಂಡು ಅದನ್ನು ಅಲ್ಲೇ ಫೋಲ್ಡ್ ಆದರೂ ಮಾಡಿರಿ ಅಥವಾ ಜಾಸ್ತಿ ಇದ್ರೆ ಕಟ್ ಮಾಡಿ ಈ ರೀತಿ ನೀವು ಸ್ಟಿಚ್ ಮಾಡಿಸ್ಬೇಕು. ಜಾಸ್ತಿ ಈ ಥರ ಅಂತರ ಆಗೋದ್ರಿಂದ ಲಂಗ ಕಾಣಿಸ್ತಿರ್ತೈತಿ, ಒಂಥರ ಅಸಹ್ಯ ಅನಿಸ್ತೈತಿ, ಕಾಲು ಕಾಣಿಸ್ತಿರ್ತಾವೆ. ಇನ್ನು ಜಾಸ್ತಿ ಲಾಂಗಾಗಿ ನೆಲಕ್ಕೆ ಈ ಥರ ಕೆಲವೊಬ್ರು ಈ ಥರ ಹತ್ತು ಹಂಗೆ ಹಾಕೋತಿರ್ತಾರೆ, ಅದೆಲ್ಲ ಕೆಳಗಿಂದ ಅಚ್ಚೆಲ್ಲ ಹೊಲಸಾಗಿಬಿಡ್ತಿರ್ತೈತಿ. ಒಮ್ಮೊಮ್ಮೆ ಸ್ಟಿಚ್ ಮಾಡೋಕೆ ಕೊಡುವಾಗೂ ಮಾಡೋದ್ರನು ಹೆಚ್ಚು ಕಡಿಮೆ ಆಗ್ತಿರ್ತಾವೆ. ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡು ಈ ಥರ ಹಾಕೊಂಡ್ರೆ ನಮಗೂ ಕಾಲು ಕಾಣಂಗಿಲ್ಲ, ಲಂಗಾನೂ ಕಾಣಂಗಿಲ್ಲ, ಒಂಥರ ಚೆನ್ನಾಗಿರ್ತೈತಿ. ಇನ್ನು ನೆಲಕ್ಕೂ ಕೂಡ ಹತ್ತಂಗಿಲ್ಲ, ಕೆಳಗಡೆ ಹೊಲಸಾಗಂಗಿಲ್ಲ. ಈ ಥರ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತಿ ಅನ್ನೋದು ನನ್ನ ಒಪಿನಿಯನ್. ನನ್ನ ಥರ ಇಷ್ಟಪಡೋರಿಗೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಮ್ಮ ಶೋಲ್ಡ್ರ್ ಹಿಡ್ಕೊಂಡು ನಮ್ಮ ಪಾದದವರೆಗೂ ಒಂದು ಮೆಜರ್ಮೆಂಟನ್ನು ತೊಗೊಂಡು ಅದೇ ಮೆಜರ್ಮೆಂಟ್ಗೆ ಅದನ್ನು ಫೋಲ್ಡ್ ಮಾಡಿ ಹೊಲಿಬೇಕು. ಇನ್ನು ಜಾಸ್ತಿ ಲಾಂಗ್ ಇತ್ತಂದ್ರೆ ಫೋಲ್ಡ್ ಮಾಡಬೇಡ್ರಿ, ಕಟ್ ಮಾಡಿ ತೆಗೀರಿ. ಫೋಲ್ಡ್ ಮಾಡೋದ್ರಿಂದ ನೈಟಿಗೆ ಅದು ಕೆಳಗಡೆ ಫೋಲ್ಡ್ ಮಾಡಿದ್ದು ವಜ್ಜೆ ಆತಂದ್ರೆ ಈ ಥರ ಕ್ರಾಸಾಗಿ ಹಿಂಗೆ ಜಗ್ಗಿ ಹಿಂಗೆ ಒಂದು ಕಡೆ ಅಂತರ ಒಂದು ಕಡೆ ಉದ್ದ ಆಗ್ತಿರ್ತೈತಿ. ಆ ಥರ ಆದ್ರೂ ಕೂಡ ಅಸಹ್ಯ ಅನಿಸ್ತೈತಿ. ನೈಟಿ ನೋಡ್ರಿ ಈ ರೀತಿ ಐತಿ. ನಾನು ಇಲ್ಲಿ ಏನು ವರ್ಕ್ ಇದ್ದಂಥ ನೈಟಿ ತೊಗೊಂಡಿಲ್ಲ, ಪ್ಲೇನಾಗೆ ತೊಗೊಂಡಿನಿ. ಅಂದರೆ ಚುಡಿ ಟಾಪ್ ನಾರ್ಮಲಾಗಿ ರೆಗ್ಯುಲರ್ ಯೂಸಿಗೆ ಚುಡಿ ಟಾಪ್ ಹಾಕೋತೀವಿ ನೋಡ್ರಿ, ಅದೇ ರೀತಿ ಚುಡಿ ಟಾಪ್ ಟೈಪ್ ಅನ್ನಿಸ್ತಾವು. ನನಗೆ ವರ್ಕ್ ಇದ್ದದ್ದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಇಲ್ಲೊಂದು ಕಸಿ ಇತ್ತು, ಅದು ಸಣ್ಣ ಮಕ್ಕಳಗತೆ ಅನಿಸ್ತೈತೆ ಅಂತಗದೆ. ಇಲ್ಲೆರಡು ಕಸಿ ಇದ್ದು ಈ ಬ್ಯಾಕ್ ಸೈಡ್ ಕಟ್ಟಲಿಕ್ಕೆ ನನಗೆ ಕಸಿ ಕಟ್ಟೋದು ಅದು ಮ್ಯಾನೇಜ್ ಮಾಡೋದು ಆಗಂಗಿಲ್ಲ. ಕಟ್ಟೋದ್ರಿಂದ ಇಲ್ಲೇ ಫೋಲ್ಡ್ ಫೋಲ್ಡ್ ಆಗ್ತೈತಿ, ನೀಟ್ ಅನ್ಸಂಗಿಲ್ಲ, ಬೇಡ ಅಂಥೇಳಿ ಕಸಿ ಕೂಡ ತೆಗೆದು ಇಲ್ಲಿ ಸ್ವಲ್ಪ ಫಿಟ್ಟಿಂಗ್ ಮಾಡಿ ಕೆಳಗಡೆ ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡು ಇದ್ರ ಜೊತೆ ಇನ್ನೂ ಎರಡು ತೊಗೊಂಡು ಬಂದೀನಿ. ಇವೆರಡು ಇನ್ನೂ ಸ್ಟಿಚ್ ಮಾಡಿಲ್ಲ, ನಿಮಗೆ ತೋರಿಸ್ಬಿಟ್ಟನ ಸ್ಟಿಚ್ ಮಾಡ್ಬೇಕಂತ ಹೇಳಿ ನಾನು ಸ್ಟಿಚ್ ಮಾಡಿಲ್ಲ. ಇಲ್ಲಿ ನೋಡ್ರಿ ಈ ರೀತಿ ಅದಾವ ನೋಡ್ರಿ, ಕಸಿ ಅದಾವು, ಮೂರು ಸೇಮ್ ಅದಾವು. ಈ ಥರ ಕಸಿ ಬಂದಿದ್ದು, ಕಸಿಯನ್ನು ಕಟ್ ಮಾಡಿಬಿಟ್ಟು ನಾನು ಸ್ಟಿಚ್ ಮಾಡಿ ಇದು ಇಲ್ಲಿ ಬಂದದ ನೋಡ್ರಿ. ಈ ಥರ ಏನೋ ಒಂದು ಶೋ ಅಂಥೇಳಿ ಕಸಿ ಇಟ್ಟಾರು. ನಿಮಗೆ ಬೇಕಾದ್ರೆ ಇಟ್ಕೋಬೋದು ಯಾರಾದರೂ ಈ ರೀತಿ ತಂದಾಗ. ನನಗೆ ಇವೆಲ್ಲ ಲೈಕ್ ಆಗಂಗಿಲ್ಲ, ಇವನ್ನ ಕಟ್ ಮಾಡಿ ತೆಗ್ದೀನಿ. ಈಗ ಇದು ಒಂದು ತೆಗೆದ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿ ನಾನು. ಇದಕ್ಕೆ ಇನ್ನೂ ತೆಗ್ದಿಲ್ಲ, ಇವು ಸ್ಟಿಚ್ ಕೂಡ ಮಾಡಿಲ್ಲ ನಾನು. ಇದು ತೆಗೆದು ಕಸಿ ತೆಗೆದು ಸ್ಟಿಚ್ ಮಾಡ್ಕೋಬೇಕು. ಇದು ಕೂಡ ಭಾಳಷ್ಟು ಲಾಂಗ್ ಇಲ್ಲ, ಸ್ವಲ್ಪ ಲಾಂಗ್ ಅದಾವು, ಒಂದು ಇಂಚ್ ಅಷ್ಟ. ಒಂದು ಇಂಚ್ ಇರೋದ್ರಿಂದ ಮಡಿಚ್ಬಿಡ್ತೀನಿ. ಜಾಸ್ತಿ ಉದ್ದಿದ್ದು ಅಂದ್ರೆ ಮಡಚಬಾರ್ದು, ಮಡಚಲಿಲ್ಲ ಅಂದ್ರೆ ಕಟ್ ಮಾಡಿ ತೆಗಿಬೇಕು. ಜಾಸ್ತಿ ಉದ್ದಿದ್ದಾಗ ನಾವು ಜಾಸ್ತಿ ಕೆಲವೊಬ್ರು ನಾಲ್ಕು ಐದು ಇಂಚ್ ಎಕ್ಸ್ಟ್ರಾ ಇದ್ರೂ ಅದನ್ನು ಕಟ್ ಮಾಡಿ ತೆಗಿಬೇಡ್ರಿ, ಒಳಗಡೆ ಫೋಲ್ಡ್ ಮಾಡಿ ಹೊಲೀರಿ ಅಂತ ಹೇಳ್ತಾರೆ. ನನ್ನ ಕಡೆನ ಸ್ಟಿಚಿಂಗ್ ಮಾಡುವಾಗ ಎಷ್ಟೋ ಮಂದಿ ಈ ರೀತಿ ಒಳಗಡೆ ಫೋಲ್ಡ್ ಮಾಡಿ ಹೊಲಿಯೋದ್ರಿಂದ ಅದು ವೇಟ್ ಜಾಸ್ತಿ ಆಗಿ ಕೆಳಗಡೆ ಹಿಂಗೆ ಈ ಕಡೆ ಜಾಸ್ತಿ ಜಗ್ತಿರ್ತೈತಿ. ಈ ಕಡೆ ಜಾಸ್ತಿ ಜೋತ್ ಬೀಳೋದು, ನಡು ಸ್ವಲ್ಪ ಗಿಡ್ಡ ಅನ್ಸೋದು, ಈ ಕಡೆ ಉದ್ದ ಅನ್ಸೋದು, ಈ ಥರ ಆಕೈತಿ. ಕರೆಕ್ಟಾಗಿ ಕೂಡೋದಿಲ್ಲ. ನೈಟಿ ಹೇಗದ ನೋಡಿರಿ. ನೈಟಿ ತೋರ್ಸೋಕೆ ನಾನು ನಾನು ಸ್ಟಿಚಿಂಗದೊಂದು ನಿಮಗೆ ಐಡಿಯಾ ಬರಲಿ, ಒಂದು ಟಿಪ್ಸ್ ನಿಮಗೂ ಗುರ್ತಾಗಲಿ ಅಂತ ಹೇಳಿ ಇದನ್ನು ಶೇರ್ ಮಾಡ್ಕೊಳಕ್ತೀನಿ. ನೈಟಿ ಏನು ಮಹಾ ದೊಡ್ಡದಲ್ಲ, ನನಗಿನ್ನ ಚೆನ್ನಾಗಿರೋರು ಎಲ್ಲ ತಂದಿರ್ತಾರೆ. ನೈಟಿ ಏನು ತೋರಿಸೋ ಅವಶ್ಯಕತೆ ಇರಲಿಲ್ಲ. ನಿಮಗೊಂದು ಸ್ಟಿಚಿಂಗ್ ಐಡಿಯಾ ಬರಲಿ ಅಂಥೇಳಿ. ಹಿಂಗೆ ಈ ಥರ ಏನಾದರೂ ಎಕ್ಸ್ಟ್ರಾ ಇದ್ದಾಗ ನಮಗೆ ಬ್ಯಾಡ ಅನ್ಸಿದ್ರೆ ಕೆಲವೊಬ್ರು ಬಿಟ್ಟು ಬಂದ್ಬಿಡ್ತಾರೆ, ಇದು ಐದು ಪಾ ನಮಗೆ ಬೇಡ. ಇವನ್ನ ತಂದು ನಾವು ಮನೆಯಲ್ಲೇನ ಹೊಲಿಗೆ ಬಿಚ್ಚಿ ತೆಗೆದು ಬಿಡ್ಬೋದು, ನಮಗೇನು ಬೇಡಲ್ಲ. ಇದು ಕಸಿ ಬೇಡ ಅಂದ್ರೆ ಕಸಿ ತೆಗಿಬೋದು, ಇದು ಬೇಡ ಅಂದರೆ ಇದು ತೆಗಿಬೋದು. ಆಮೇಲೆ ಕಲರ ಡಿಸೈನ ಇಷ್ಟ ಆದಾಗ ಸ್ವಲ್ಪ ಅಗಲ ಜಾಸ್ತಿ ಇರ್ತಾವೆ, ಇಲ್ಲೇ ಶೋಲ್ಡ್ರ್ ಅಂತ ಇದೆಲ್ಲನೂ ಬಿಚ್ಚಿ ಸ್ವಲ್ಪ ಕಟ್ ಮಾಡಿ ಅಲ್ಟ್ರೇಷನ್ ಮಾಡ್ಕೋಬೋದು. ಇಷ್ಟ ಆದಾಗ ನಮಗೆ ಇಷ್ಟ ಆಗೋ ಥರ ಸಿಗ್ತಿರಂಗಿಲ್ಲ, ಆವಾಗ ಈ ರೀತಿ ಮಾಡ್ಕೋಬೋದು ನೋಡಿರಿ. ಈ ರೀತಿ ಅದಾವ ನೈಟಿ. ನಿಮಗೂ ಒಂದು ಹೆಲ್ಪ್ ಆಗ್ಬೋದು ಅನ್ನೋದಕ್ಕೆ ಯಾವ ರೀತಿ ಅಲ್ಟ್ರೇಷನ್ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಇನ್ನು ಎರಡು ಸಾರಿ ತಂದೇನೆ ಅಂತ ಹೇಳಿದ್ದೆ. ಒಂದು ನಮ್ಮ ಸಪ್ತಕನ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಹೋಗುವಾಗ ಪ್ಲೇನ್ ಸಾರಿ ಉಟ್ಕೊಂಡಿದ್ದೆ, ಎಲ್ಲರೂ ನೋಡಿರ್ಬೋದು. ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ತೋರಿಸ್ಬಿಡ್ತೀನಿ. ಈಗ ಫಾಲ್ ಅದು ಮಾಡಬೇಕು. ಅದು ಆಲ್ರೆಡಿ ನಾನು ಉಟ್ಕೊಂಡಿದ್ದೆ, ಅವತ್ತು ಫಂಕ್ಷನ್ಗೆ ಉಟ್ಕೊಂಡಿದ್ದೆ. ಇದೊಂದು ಸಾರಿ ಚೆನ್ನಾಗಿ ಅನಿಸ್ತು ನೋಡಿರಿ, ಕಲರು ಆಮೇಲೆ ಡೀಸೆಂಟ್ ಅನ್ನಿಸ್ತು. ಸ್ವಲ್ಪ ಅಲ್ಲೇ ಇಲ್ಲೇ ಹೋಗಲಿಕ್ಕೆ ಚೆನ್ನಾಗಿ ಅನಿಸ್ತೈತೆ ಅಂಥೇಳಿ ತೊಗೊಂಡೆ. ಜಾಸ್ತಿ ಇಷ್ಟು ಸಿಂಪಲ್ಲಾಗೇನು ಸಾಡಿ ಉಟ್ಕೊಳಂಗಿಲ್ಲ, ಅಂದ್ರೆ ಜಾಸ್ತಿ ಸಾರಿ ವೇರ್ ಮಾಡೋಂಗಿಲ್ಲ, ಇಂಥ ಸಿಂಪಲ್ ಅನ್ ಸಾರಿ ಬೇಕಾಗಂಗಿಲ್ಲ. ಫಂಕ್ಷನ್ಗೆ ಅದು ಪಾರ್ಟಿ ವೇರ್ದು ಸಾರಿ ವೇರ್ ಮಾಡ್ತೀವಿ. ಅಲ್ಲೇ ಇಲ್ಲೇ ಹೋದರೆ ಬರೀ ಚುಡಿ ಹಾಕೋತಿರ್ತಿಲ್ಲ, ಇನ್ನು ಮೇಲಿಂದ ಚುಡಿಕಿಂತ ಸ್ವಲ್ಪ ಸಾರಿನೂ ವೇರ್ ಮಾಡ್ಬೇಕಂತೇಳಿ ಈ ರೀತಿ ಸಾರಿ ಪರ್ಚೇಸ್ ಮಾಡಿ ನೋಡಿರಿ. ಇದು ಪಲ್ಲು ನೋಡಿರಿ, ಪಲ್ಲು ಕುಚ್ಚು ಯಾವ ರೀತಿ ಐತೆ ಅಂಥೇಳಿ ರೆಡಿ ಕುಚ್ಚನ ಇದ್ದು ಎರಡು ಸಾರಿಗೆ ನೋಡಿರಿ. ಮಧ್ಯಾಹ್ನ ಔಷಧ ಕುಡಿದ್ಮೇಲೆ ಸ್ವಲ್ಪ ಆರಾಮಾಗೈತಿ. ಮಧ್ಯಾಹ್ನದಿಂದ ಜ್ವರ ಬಂದಿಲ್ಲ. ಟಿ ವಿ ನೋಡ್ತಾ ಕೂತಾನು ನಮ್ಮ ಋತ್ವಿಕ್ ಕೂತ ನೋಡ್ರಿ. ಕೈ ತೋರ್ಸಪ್ಪ ನಿನ್ನ ಪಟ್ಟಿ ತೆಗ್ದು, ಕೊರಳಾಗಿನ ಪಟ್ಟಿ ತೆಗ್ದಾರು. ಕೈದು ಇನ್ನೂ ಬೆಲ್ಟ ಹಾಗೆ ಐತೆ ನೋಡ್ರಿ. ಇವನು ಯಾವಾಗ ತೋರಿಸಿದ್ರು ಇಲ್ಲೇ ಕುಂತಿರ್ತಾನಲ್ಲ ಅಂತ ಅನ್ಕೋಬೇಡ್ರಿ. ಅವನು ಸ್ಟಡಿ ಮಾಡುವಂಥ ಪ್ಲೇಸ್ ಇದು. ಇದೊಂದು ಫುಲ್ ಕಾಟ ಹಿಡ್ಕೊಂಡು ಕೂತ್ಬಿಟ್ಟಿರ್ತಾನೆ ನಾವು, ಬ್ಯಾಗ ಬುಕ್ಸ ಇಟ್ಕೊಂಡು. ಕೆಳಗಡೆ ಜಾಸ್ತಿ ಕೂಡೋದಿಲ್ಲ. ಕೊರಳೊಳಗಿನ ಪಟ್ಟಿ ತೆಗ್ದಾರ ಈಗ ಸದ್ಯಕ್ಕೆ. ಇದು ಬೆಲ್ಟ್ ಏನೋ ಇರಲಿ ಅಂತ ಹೇಳ್ಯಾರು. ಟ್ವೆಂಟಿ ಒನ್ ಡೇಸ್ ಆದಮೇಲೆ ಅದು ಬೆಲ್ಟ್ ತೆಗಿತಾರು.
ಫ್ರೆಂಡ್ಸ, ಇವಾಗ ಸಾಯಂಕಾಲ ಅಡುಗೆ ಏನು ಮಾಡ್ಬೇಕು ನೋಡ್ಬೇಕು ನೋಡ್ರಿ. ಸಿಂಪಲ್ಲಾಗಿ ಮಾಡಬೇಕು. ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗೋದೈತೆ ಅಂತೇಳಿ ಚಪಾತಿ, ರೊಟ್ಟಿ, ಅನ್ನ, ಪಾಲಕ್ ಸಾಂಬಾರು, ಮೊಳಕೆ ಕಾಳು ಪಲ್ಯ ಎಲ್ಲನೂ ಮಾಡಿಬಿಟ್ಟಿದ್ದೆ. ಮಧ್ಯಾಹ್ನ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಬೆಳಗ್ಗೆನ ಮಾಡಿದ್ದೆ. ಋತ್ವಿಕಗ ಡಬ್ಬಿಗೆ ಚಪಾತಿ, ನಮಗೆ ಮಧ್ಯಾಹ್ನ ತಿನ್ಲಿಕ್ಕೆ ರೊಟ್ಟಿ, ಅನ್ನ, ಸಾರು, ಕಾಳು ಪಲ್ಯ ಎಲ್ಲನೂ ಮಾಡಿಟ್ಟು ಹಾಸ್ಪಿಟಲ್ಗೆ ಓಡಾಟನ ಆಯಿತು. ಅದರೊಳಗೆ ಇಡೀ ದಿನ ಆಯಿತು. ಋತ್ವಿಕನ ತೋರಿಸ್ಕೊಂಡು ಬರುವಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ಮೂರು ಗಂಟೆಗೆ ಹೋಗಿ ಅವ್ನ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದೆ. ಯಜಮಾನ್ರು ಕೆಲ್ಸಕ್ಕೆ ಹೋದರು. ಮೂರು ಗಂಟೆವರೆಗೂ ಸಪ್ತಕನ ಜೊತೆ ಇದ್ದರು. ಮೂರು ಗಂಟೆಗೆ ಬಂದು ಸಪ್ತಕಗೆ ಸ್ವಲ್ಪ ಅನ್ನ ಹಾಲ ತಿನ್ನಿಸಿ ಮತ್ತು ಅವನಿಗೆ ಸ್ವಲ್ಪ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಾಗ ನಾಲ್ಕು ಗಂಟೆ ಆಯಿತು. ಮತ್ತು ಋತ್ವಿಕನ ಕರ್ಕೊಂಡು ಬರೋಕೆ ಹೋದೆ. ಅವ್ನು ಕರ್ಕೊಂಡು ಬಂದಮೇಲೆ ಸ್ವಲ್ಪ ಬೇಜಾರಾಗಿತ್ತು. ರೆಸ್ಟ್ ಮಾಡಿ ಮತ್ತು ಸಂಜೆ ಕಸ ಅದು ಇದು ಮಾಡಿಕೊಂಡು ದೇವ್ರ ದೀಪ ಹಚ್ಚಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತಿಂದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನನ್ನ ಇವತ್ತು ಒಂದು ಸ್ಟಿಚಿಂಗದ ಟಿಪ್ಸ್ ಆಗಲಿ, ಆಮೇಲೆ ಹೀಲ್ ಪೇನ್ನದು ಒಂದು ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇದೆಲ್ಲನೂ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ good night, take care, bye, thank you for watching.